ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಸುಳ್ವಾಡಿ ಗ್ರಾಮದ ಕಿಚ್ಚುಗುತ್ತಿ ಮಾರಮ್ಮ ದೇವಾಲಯದಲ್ಲಿ ವಿಷಮಿಶ್ರಿತ ಪ್ರಸಾದ ಸೇವಿಸಿ 17 ಮಂದಿ ಸಾವನ್ನಪ್ಪಿದ ದುರಂತ ಪ್ರಕರಣದ ಪ್ರಮುಖ ಆರೋಪಿಗೆ ಕರ್ನಾಟಕ ಹೈಕೋರ್ಟ್ ಜಾಮೀನು ಮಂಜೂರು ಮಾಡಿರುವಂತಹದ್ದು ಇದೀಗ ಆಕ್ರೋಶಕ್ಕೆ ಕಾರಣವಾಗಿದೆ. ನ್ಯಾಯಾಲಯದ ಈ ನಿರ್ಧಾರವನ್ನು ಖಂಡಿಸಿ ಮೃತರ ಕುಟುಂಬಸ್ಥರು ಹಾಗೂ ಗ್ರಾಮಸ್ಥರು ತೀವ್ರ ಪ್ರತಿಭಟನೆಯನ್ನು ನಡೆಸಿದ್ದಾರೆ. ಪ್ರತಿಭಟನಾಕಾರರು ಆರೋಪಿ ಇಮ್ಮಡಿ ಮಹದೇವಸ್ವಾಮಿ ಅವರ ಪ್ರತಿಕೃತಿಯನ್ನು ದಹಿಸಿ ನ್ಯಾಯಾಲಯದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಹೀಗೆಲ್ಲ ಮಾಡಬಾರ್ದು, ನ್ಯಾಯಾಲಯದ ವಿರುದ್ಧ ಘೋಷಣೆಗಳನ್ನು ಕೂಗುವಂತಹದ್ದು ಅದು ಕಂಟೆಂಪ್ಟ್ ಆಗ್ತದೆ. ಕಾನೂನಿನ ಪ್ರಕ್ರಿಯೆ ಬೇರೆ, ನಿಮ್ಮ ಭಾವನಾತ್ಮಕತೆಗಳು ಬೇರೆ. ಇದು ಮನಸ್ಸಲ್ಲಿರಲಿ. ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರತಿಭಟನೆಯಲ್ಲಿ ಆರೋಪಿಗೆ ಜಾಮೀನು ನೀಡಿದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದಂತಹ ಮಹಿಳೆಯರು ಆರೋಪಿಯನ್ನ ಬಿಡುಗಡೆ ಮಾಡಿದ್ರೆ ನಾವು ಮಣ್ಣು ತಿಂತೇವೆ ಅಂತ ಘೋಷಣೆಗಳನ್ನ ಕೂಗುತ್ತಾ ರಸ್ತೆಯಲ್ಲಿದ್ದಂತಹ ಮಣ್ಣನ್ನ ಬಾಯಿಗೆ ಹಾಕಿಕೊಂಡ್ರು. ಇದು ಅವರ ಆಕ್ರೋಶದ ತೀವ್ರತೆಯನ್ನ ತೋರಿಸ್ತಾ ಇದೆ. ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದವರು ಹೈಕೋರ್ಟ್ನ ನ್ಯಾಯಾಧೀಶರು ಜಾಮೀನು ಆದೇಶವನ್ನ ಮರುಪರಿಶೀಲಿಸಬೇಕು ಮತ್ತು ತಕ್ಷಣವೇ ರದ್ದುಪಡಿಸಬೇಕು ಅಂತ ಕೂಡ ಆಗ್ರಹಿಸಿದ್ರು. ಒಂದು ವೇಳೆ ಜಾಮೀನು ರದ್ದುಪಡಿಸದೇ ಇದ್ರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಈ ಘಟನೆಗೆ ಸಂಬಂಧಿಸಿದಂತೆ ಪ್ರತಿಕ್ರಿಯಿಸಿದಂತಹ ಸಂತ್ರಸ್ತ ಕುಟುಂಬದ ಸದಸ್ಯರೊಬ್ಬರು, ನಮ್ಮವರು ಪ್ರಾಣ ಕಳೆದುಕೊಂಡಿದ್ದಾರೆ, ಆದರೆ ಆರೋಪಿಗಳು ಕಾನೂನಿನ ಕುಣಿಕೆಯಿಂದ ತಪ್ಪಿಸಿಕೊಳ್ತಾ ಇದ್ದಾರೆ, ನ್ಯಾಯಾಲಯವು ನಮ್ಮ ನೋವನ್ನ ಅರ್ಥ ಮಾಡಿಕೊಳ್ಳಬೇಕು ಮತ್ತು ನ್ಯಾಯ ಒದಗಿಸಬೇಕು ಅಂತ ಕೂಡ ಕೇಳಿಕೊಂಡ್ರು. ಈ ಪ್ರಕರಣದಲ್ಲಿ ಭಾಗಿಯಾದ ಇತರೆ ಆರೋಪಿಗಳ ವಿರುದ್ಧವೂ ಕೂಡ ಕಠಿಣ ಕ್ರಮ ಕೈಗೊಳ್ಳಬೇಕು ಅಂತ ಅವರು ಒತ್ತಾಯಿಸಿದರು. ಇನ್ನು ಈ ಬಗ್ಗೆ ಮತ್ತಷ್ಟು ವಿಶ್ಲೇಷಣೆ ಆಗಬೇಕು ಅಂತ ಹೇಳಿದ್ರೆ, ಇಮ್ಮಡಿ ಮಹದೇವ ಸ್ವಾಮಿ ಅವರಿಗೆ ಈಗ ದೊರೆತಿರುವಂತಹದ್ದು ಮೆಡಿಕಲ್ ಬೇಲ್. ಅವರ ಆರೋಗ್ಯದ ಸ್ಥಿತಿ ಸರಿಯಿಲ್ಲ, ಹಾಗಾಗಿ ಅವರಿಗೆ ಬೇಲ್ ದೊರೆತಿದೆ. ಹಾಗಂತ ಅವರು ಕಾನೂನಿನ ಕುಣಿಕೆಯಿಂದ ಹೊರಗಡೆಗೆ ಬಂದಿದ್ದಾರೆ ಅಂತ ಅಲ್ಲ, ಇನ್ನು ಕೂಡ ನಡೀತಾ ಇದೆ. 7 ವರ್ಷ ಆಯಿತು ಅವರು ಜೈಲು ಸೇರಿ. ಆ 7 ವರ್ಷದಿಂದ ತನಿಖೆ ಎಷ್ಟರ ಮಟ್ಟಿಗೆ ನಡೀತಾ ಇದೆ ಎಂಬುದು ಗೊತ್ತಾಗಿಲ್ಲ. ಆದರೆ ಚಾರ್ಜ್ ಶೀಟ್ನಲ್ಲಿ ಇಮ್ಮಡಿ ಮಹದೇವಸ್ವಾಮಿ ಅವರ ಹೆಸರು ಇರಲಿಲ್ಲ ಅನ್ನುವಂತಹದ್ದು ಒಂದು ವಾದ ಇದ್ರೆ, ಇನ್ನೊಂದು ಕಡೆ 17 ಜನರ ಸಾವಿನ ಸೂತಕ ಸಾಲೂರು ಮಠಕ್ಕೆ ತಟ್ಟಿದೆ ಅಂತ ಹೇಳಿದ್ರೆ ಬಹುಶಃ ತಪ್ಪಾಗ್ಲಿಕ್ಕಿಲ್ಲ.
ಹೊರಗಡೆ ಬಿಟ್ರೆ ಸರ್ ನಾವು ಅನ್ನ ತಿನ್ನೋದ್ ಬಿಟ್ಟು ಎಲ್ಲ ಮಣ್ಣೆ ತಿಂತೀವಿ ಸರ್.
ತುಂಬ ಕಷ್ಟವಾಗದೆ. ಅವನ ಜೀವ ಏನೂ ಚೆನ್ನಾಗಿಲ್ಲ. ಇಸ್ಕೂಲ್ ಹೋದ್ರೂ ಪಾಠ ಬಂದು ಅವನ ತಲೆಗೆ ಏನಾರ ಅಂದೆ ಒಂದು ಸ್ವಲ್ಪ ಅವನ ಏನೇ ಒಂದು ನೊಂದಿ ಅವನೇ ನನ್ನ ಮಗ, ಒಂದೇ ಒಂದು ಮಗ. ಇವಾಗ ಅವ್ನಿಗೆ 8ನೇ ಕ್ಲಾಸು 8ನೇ ಕ್ಲಾಸ್ ಪಾಠವೇ ಏನದು ಆ ಸ್ವಾಮೀಜಿ ಬಿಡುಗಡೆ ಮಾಡಬಾರ್ದು.
ಸತ್ತದಂತ ನಮ್ಗೆ ಕೆಲ್ಸನೂ ಕೊಟ್ಟಿಲ್ಲ. ನಾನು ಊಟ ತಿಂದ್ಬಿಟ್ಟು ನಾನು ಏನ್ ಕೆಲಸ ಮಾಡಕ್ಕೂ ಆಗಲ್ಲ. ನನ್ನ ಗಂಡ ಹಾರ್ಟ್ ಪೇಷಂಟ್, ಇನ್ನೂ ಇಬ್ರು ಚಿಕ್ಕ ಮಕ್ಳು ಅವರ, ನಾನು ಹೆಂಗ್ ಬದುಕೋದು?
ನಮ್ಗೆ ಯಜಮಾನ್ರು ತೀರ್ಕೊಂಡಿದ್ದಾರೆ ಸರ್.
ಮಗನೂ ತೀರ್ಕೊಂಡ್ಬಿಟ್ಟಿದ್ದಾನೆ. ಕೆಲಸ ಕೊಡ್ತೀನಿ ಅಂತ ಕೆಲಸನೂ ಕೊಟ್ಟಿಲ್ಲ. ನಮಗಿಬ್ರು ಹೆಣ್ಮಕ್ಳು, ನೋಡಿ ಮನೆ ಕೆಲಸಕ್ಕೆ ಹೋಗ್ತಾ ಇದ್ದೀನಿ. 18 ವರ್ಷ ನನ್ನ ಮಗನಿಗೆ. ನಮ್ಗೆ ಯಾರೂ ದಿಕ್ಕಿಲ್ಲ, ಯಾರು ಕೇಳೋರು ಮಾಡೋರಿಲ್ಲ. ಚಿಕ್ಕ ವಯಸ್ಸಿಗೆ ಮಗನ ಕಳ್ಕೊಂಡು ದಿಕ್ಕಲು ಸರ್ ನಾವು. ಏನು ಮಾತಾಡೋಂಗಿಲ್ಲ ಸರ್ ನಾವು.
ಆದ್ರೂ ಕೂಲಿ ಮಾಡ್ಕೊಂಡು ತಿಂತಾ ಇದ್ದೀವಿ ಸರ್. ಆ ಕೂಲಿಗೆ ಬಂದು ಬಾಯಲ್ಲಿ ಮಣ್ಣು ಹಾಕ್ಬಿಡ್ತು. ಆ ಕೂಲಿ ಮಾಡಾಗ ನನ್ ಶಕ್ತಿ ಇಲ್ಲ. ಈಗ ನನ್ನ ಕೈ ಕಾಲೆಲ್ಲ ನೋವು. ಆಟ ಆಪ್ರೇಷನ್ ಆಯಿತು. ಆಟ ಆಪ್ರೇಷನ್ ಆಯ್ತು ಇಂದ ತಿಂಗ್ಳಿಗೆ ನಾನು 4,000 4,000 ಎತ್ಕೊಂಡೋಗಿ ನಾನು ಚೆಕಪ್ ಮಾಡಿಸ್ಕೊಬರ್ಬೇಕು. ನಮ್ಮ ಕೈಲಿ ಏನೂ ಆಯ್ತಾ ಇಲ್ಲ. ಯಾವ ಕಾರಣಕ್ಕೂ ನಮಗೆ ಬಂದ ನೋವು ಅವ್ರಿಗೆ ಬರಬೇಕು, ನಮಗೆ ಬಂದ ಕಷ್ಟ ಅವ್ರಿಗೆ ಬರಬೇಕು. ತಾಯಿನ ಮಕ್ಳು ಬಿಟ್ಟು ಬಿಟ್ಟು ಹೋದ್ರು, ಮಕ್ಳನ್ನ ತಾಯಿ ಬಿಟ್ಟು ಬಿಟ್ಟು ಹೋದ್ರು. ಅವರೆಲ್ಲ ಹೋದಂಗ ಇಮ್ಡಿ ಮಾದೇಶ ನಾವು ಅಲ್ಲೇ ಹಾಳಾಗೋಗ್ಬಿಡ್ಬೇಕು.
ಕಿಚ್ಚು ಮಾರಮ್ಮ ದೇವಸ್ಥಾನದಲ್ಲಿ ವಿಷಪ್ರಸಾದ ತಿಂದು ತೀರ್ಕೊಬಿಟ್ಟಿದ್ದಾರೆ. ನಮ್ಮಮ್ಮ ಚಿಂತೆಯಲ್ಲಿ ನಮ್ಮ ಅಪ್ಪನೂ 2 ವರ್ಷ ಮುಂದೆ ಸತ್ತೋಗಿದ್ದಾರೆ. ನಾವು ಮೂರು ಜನ ಹೆಣ್ಮಕ್ಳು, ಒಂದು ಗಂಡು, ಒಂದು ತಮ್ಮ ಇದ್ದಾರೆ. ಅವ್ರಿಗೂ ಏನು ಕೊಟ್ಟಿಲ್ಲ. ಕೆಲಸ ಕೊಡ್ತೀನಂತ ಕೆಲಸನೂ ಕೊಟ್ಟಿಲ್ಲ, ಯಾವುದು ಪರಿಹಾರನೂ ಏನು ಕೊಟ್ಟಿಲ್ಲ.
ಡಿಸೆಂಬರ್ 14, 2018ರಲ್ಲಿ ಶ್ರೀ ಕಿಚ್ಕುತಿ ಮಾರಮ್ಮ ದೇವಸ್ಥಾನ, ಈ ದೇವಸ್ಥಾನದಲ್ಲಿ ಅಮಾಯಕರು, ತುಂಬ ಬಡವರು, ಕಷ್ಟದಲ್ಲಿರೋರು, ಇಂಥವ್ರಿಗೆ ಪೂಜೆಗೆ ಅಂತೇಳಿ ಈ ದೇವಸ್ಥಾನಕ್ಕೆ ನಾವು ಬಂದಿದ್ದು. ಇಲ್ಲಿ ಬಂದವರಿಗೆ ಪ್ರಸಾದದಲ್ಲಿ ವಿಷ ಬೆರೆಸಿ ನಮಗೆ ತಿನ್ನೋಕ್ಕೆ ಪ್ರಸಾದ ಅಂತೇಳಿ ಕೊಟ್ಟರು. ನಾವು ಯಾವಾಗಲೂ ದೇವ್ರ ಪ್ರಸಾದ ಅಂತ ತಗೊಳ್ಳೋರು, ತಗೊಂಡು ತಿಂದಿದ್ವಿ. ಅದರಲ್ಲಿ ವಿಷ ಬೆರೆಸಿದೆ ಅಂತ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಅದಾದಮೇಲೆ ತಗೊಂಡು ತಿಂದಮೇಲೆ ಎಲ್ಲರಿಗೂ ವಿಷ ಆಗಿದೆ, ಏನೋ ಎಫೆಕ್ಟ್ ಇದೆ ಇದ್ರಂತೇಳಿ ಎಲ್ಲ ವಾಂತಿ ಭೇದಿಯಾಗಿ ಎಲ್ಲ ಒಂಥರ ವಾಮಿಟ್ ಮಾಡ್ತಾ ಇರುವಾಗ ಏನೋ ಅಲ್ಲಿ ಬಿದ್ದಿರ್ಬೋದೇನೋ ಅಂತ ನಾವು ಡೌಟಿಂದ ಪಕ್ಕದಲ್ಲಿರುವ ಸುಳ್ವಾಡಿ ಹಾಸ್ಪಿಟ್ಲಿಗೆ ತಗೊಂಡೋದ್ರು. ಅಲ್ಲೋಗ್ಬಿಟ್ಟು ಡಾಕ್ಟ್ರು ಯಾವುದೋ ಪಾಯ್ಸನ್ ಆಗಿದೆ, ಬೇಗ ಬೇರೆ ಬೇರೆ ಹಾಸ್ಪಿಟ್ಲ್ಗಳಿಗೆ ತೋರಿಸ್ಬೇಕಂತ ಹೇಳಿದ್ರು. ಆಮೇಲೆ ನಮ್ಮನ್ನ ಒಂದೊಂದು ಆಂಬುಲೆನ್ಸಲ್ಲಿ 20 ಜನ 30 ಜನ ಆ ಥರ ತುಂಬ್ಕೊಂಡೋಗಿ, ದನಗಳ ಥರ ತುಂಬ್ಕೊಂಡೋಗಿ ಕಾಮಗೆರೆಯಲ್ಲಿ ಅಡ್ಮಿಟ್ ಮಾಡಿದ್ಮೇಲೆ ಅಲ್ಲಿ 4 ಜನ ತೀರೋಗ್ಬಿಟ್ರು. ತೀರೋದ್ಮೇಲೆ ನಮ್ಗೆ ಗೊತ್ತಾಯಿತು ಯಾವುದೋ ಘೋರವಾದ ಒಂದು ಮದ್ದನ್ನು ಇದರಲ್ಲಿ ಬೆರೆಸಿದ್ದಾರೆ ಅಂತ ಗೊತ್ತಾಗಿ, ಆಮೇಲೆ ನಮ್ಮ ಜನ ಎಲ್ಲ ಅಲ್ಲಲ್ಲಿ ನ್ಯೂಸ್ನವರು, ಪೇಪರ್ನವರು, TV ಅವರು ಬಂದು ನ್ಯೂಸ್ ಹಾಕಿದ್ಮೇಲೆ ಕುಮಾರಸ್ವಾಮಿ ಅವ್ರು ಬರ್ತಾರೆ ಅಂತ ಹೇಳಿದ್ಮೇಲೆ ನಮ್ಮನ್ನ ಮೈಸೂರು ತಗೊಂಡೋಗಿ ವೆಂಟ್ರಲೇಟ್ ಹಾಸ್ಪಿಟ್ಲ್ಗಳಲ್ಲಿ, KRS ವೆಂಟ್ರಲೇಟ್ ಹಾಸ್ಪಿಟ್ಲಲ್ಲಿ ಎಲ್ಲರನ್ನ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ಗೆ ಸ್ಟಾರ್ಟ್ ಮಾಡಿದ್ರು. ಆ ಘೋರದ ಒಂದು ದುರಂತದಲ್ಲಿ 17 ಜನ ಮರಣ ಹೊಂದಿದ್ದಾರೆ, 123 ಜನ ಅಸ್ವಸ್ಥಗೊಂಡಿದ್ದಾರೆ. ಈ ಥರ ನಾವು 123 ಜನನು ದಿನೇ ದಿನ ಕಾಯಿಲೆಯಿಂದ ಕೊರಗಿ ನೊಂದು, ಗರ್ಭಕೋಶ ತೊಂದರೆ, ಹಾರ್ಟ್ ಪ್ರಾಬ್ಲಮ್ಮು, ಆಮೇಲೆ ನಾನಾ ರೀತಿಯ ಪ್ರಾಬ್ಲಮ್, ಚಿಕ್ಕ ಮಕ್ಕಳು ಏಜ್ ಆಗದೇ ಇರೋ ಮಕ್ಕಳು 9 ವರ್ಷ 8 ವರ್ಷದಲ್ಲಿ ಏಜ್ ಅಟೆಂಡ್ ಮಾಡಿದ್ದಾರೆ ಈ ವಿಷಪ್ರಸಾದ ತಿಂದವರು. ಅಭಾಷಣ ಆಗಿದೆ ಕೆಲವು ಹುಡುಗಿರಿಗೆ.
ಒಬ್ಬರು ಕಣ್ಣು ಕಳ್ಕೊಬಿಟ್ಟಿದ್ದಾರೆ, ಒಬ್ಬರು ದೊಡ್ಡವರು. ಈ ಥರ ನಾನಾ ರೀತಿಯ ಒಂದು ಹಿಂಸೆಯನ್ನು ಅನುಭವಿಸ್ತಾ ಇದ್ದಾರೆ ದಿನೇ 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 ದಿನೇ. ಈ ಥರ ಹಿಂಸೆ ಅನುಭವಿಸ್ತಾ ಇರುವಾಗ ನಮ್ಮನ್ನ ಕೋರ್ಟ್ಗೆ ಸಾಕ್ಷಿಗಳಾಗಿ ಹಾಜರಾಗಬೇಕಂತ ಹೇಳಿದರು. ಮಂತ್ಲಿ ಮಂತ್ಲಿ ತಿಂಗಳಿಗೊಂದ್ಸರಿ 10 ಜನ 5 ಜನ ಕೋರ್ಟ್ಗೆ ಹಾಜರಾಗ್ತಾ ಇದ್ವಿ. ನೆಕ್ಸ್ಟ್ ಲಾಸ್ಟ್ 3 ಮಂತಿಂದ 10 ದಿನಕ್ಕೊಂದ್ಸರಿ ನಮಗೆ ಕೋರ್ಟ್ಗೆ ಹಾಜರಾಗಬೇಕಂತ ಕರೀತಾ ಇದ್ರು. ನಮಗೆ ನ್ಯಾಯಾಲಯ ನಮ್ಮ ಬಡವರಿಗೆ, ನಾವು ಸತ್ತೋಗಿರೋ 17 ಜನ ಮರಣ ಹೊಂದಿದ ಫ್ಯಾಮಿಲಿಗೂ, ಈ ಅಸ್ವಸ್ಥಗೊಂಡ ಅಮಾಯಕರಿಗೆ, ನಾವು ಒಂದು ಪೆದ್ದು ಜನ, ಅಮಾಯಕರ ಜನ, ನಮ್ಮ ಬಡವರು ಕೂಲಿ ಮಾಡ್ಕೊಂಡು ದಿನಗೂಲಿ ಮಾಡ್ಕೊಂಡು ಜೀವನ ಮಾಡೋರು ನಮ್ಗೆ ನ್ಯಾಯ ಕೊಡಿಸ್ತಾ ಇದೆ ಅಂತ ನಾವು ತುಂಬ ಸಂತೋಷ ಪಡ್ತಾ ಇದ್ವಿ. ಅವನ ಆರಂಭದಲ್ಲಿ ಇಮ್ಮಡಿ ಮಹದೇವ ಸ್ವಾಮಿ, ಆ ವಿಷ ಹಾಕಿದ ಇಮ್ಮಡಿ ಮಹದೇವ ಸ್ವಾಮಿನ ಜೈಲು ಕರ್ಕೊಂಡು ಹೋಗುವಾಗ ಅವನಿಗೆ ಮರಣದಂಡನೆ ವಿಧಿಸ್ತೀವಿ ಅಂತೇಳಿ ಘೋರವಾಗಿ ನ್ಯೂಸ್ ಅಂದರೆ ಹೇಳಲಿಕ್ಕಾಗದಷ್ಟು ಸರ್ಕಾರ ನ್ಯೂಸ್ ಕೊಡ್ತಾ ಇತ್ತು, ಅಧಿಕಾರಿಗಳು ನ್ಯೂಸ್ ಕೊಡ್ತಾ ಇದ್ರು. ಸ್ವಲ್ಪ ದಿನ ತಡೀತಾ ತಡೀತಾ ಅವನಿಗೆ ಜೀವಿತಾವಧಿ ಶಿಕ್ಷೆ ಅಂತ ಹೇಳಿದ್ರು. ಸರಿ, ಏನಾದರೂ ಒಂದು ಆಗಲಿ, ಶಿಕ್ಷೆ ಆಗಬೇಕು, ನಮ್ಮಂಥ ಬಡವರಿಗೆ ಮೋಸ ಮಾಡಿದ್ಮೇಲೆ ನಮ್ಮ ಅಮಾಯಕರನ್ನ ಸಾಯಿಸಿದ ಮೇಲೆ ಅವನಿಗೆ ಶಿಕ್ಷೆ ಆಗುತ್ತೆ ಅಂತ ನಾವು ಸಂತೋಷದಲ್ಲಿದ್ವಿ. ಆದರೆ ನ್ಯಾಯಾಲಯ ಅವನಿಗೆ 1 ವರ್ಷ ಅವನಿಗೆ ಕಿಡ್ನಿ ಪ್ರಾಬ್ಲಮ್ ಆಗಿದೆ, ಹೆಲ್ತ್ ಇಶ್ಯೂ ಇರೋದ್ರಿಂದ ನಾವು ಟ್ರೀಟ್ಮೆಂಟ್ ಮಾಡೋಕ್ಕೆ 1 ವರ್ಷ ಅವಧಿಯಿಂದ ಕೋರ್ಟಿಂದ ಹೊರಗಡೆ ಬಿಡ್ತಾ ಇದ್ದೀವಿ ಅಂತೇಳಿ ಸಡನ್ಲಿ ನ್ಯೂಸ್ ಕೊಟ್ಟಿದ್ದಾರೆ. ಅದು ನೋಡಿದಾಗಿಂದ ಅಮಾಯಕರಾದ ನಮಗೆಲ್ಲ ಇದರಲ್ಲಿ ನೊಂದಿದ್ದವರು, ಸತ್ತೋದ ಫ್ಯಾಮ್ಲಿಯವರು, ನಾವೆಲ್ಲ ಕಣ್ಣೀರಲ್ಲೇ ಕೈ ತೊಳಿತಾ ಇದ್ವಿ. ಆದರೆ ನಮಗೆ ಬಡವರಿಗೆ ಬೆಲೆನೇ ಇಲ್ವಾ?